ವಿಶ್ವಮಟ್ಟದ ಕ್ಯಾನ್ಸರ್ ಚಿಕಿತ್ಸೆಯನ್ನು ನೀಡುವ ಬದ್ಧತೆಯನ್ನು ಮತ್ತೊಮ್ಮೆ ದೃಢಪಡಿಸುತ್ತಾ ಆಸ್ಟರ್ ವೈಟ್ಫೀಲ್ಡ್ ಆಸ್ಪತ್ರೆ ನೂರ ನಲವತ್ತಕ್ಕೂ ಹೆಚ್ಚು intra operative electron radiation therapy I O E R T ವಿಧಾನಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಮಹತ್ವದ ಮೈಲಿಗಲ್ಲನ್ನು ತಲುಪಿದೆ. ಕಳೆದ ವರ್ಷ ಆಸ್ಟರ್ ವೈಟ್ಫೀಲ್ಡ್ ಈ ಹೊಸ ತಂತ್ರಜ್ಞಾನವನ್ನು ಪರಿಚಯಿಸಿದ್ದು, ಭಾರತದಲ್ಲಿ ಈ ಕ್ರಾಂತಿಕಾರಿ ಕ್ಯಾನ್ಸರ್ ಚಿಕಿತ್ಸೆ ನೀಡಿದ ಮೊದಲ ಆಸ್ಪತ್ರೆಯಾಗಿದೆ. ಇದು ಇಂದಿಗೂ ಭಾರತದಲ್ಲಿ ಐಒಇಆರ್ಟಿ ಸೇವೆ ನೀಡುತ್ತಿರುವ ಏಕೈಕ ಆಸ್ಪತ್ರೆಯಾಗಿದ್ದು, ನಿಖರತೆಯನ್ನು ಹೆಚ್ಚಿಸುವ, ಆರೋಗ್ಯಕರ ಅಂಗಾಂಶಗಳನ್ನು ರಕ್ಷಿಸುವ ಮತ್ತು ಕ್ಯಾನ್ಸರ್ ರೋಗಿಗಳಿಗೆ ಚಿಕಿತ್ಸೆಯ ಅವಧಿಯನ್ನು ಕಡಿಮೆ ಮಾಡುವ ಹೆಚ್ಚು ಮುಂದುವರಿದ ಇಂಟ್ರಾ ಆಪರೇಟಿವ್ ರೇಡಿಯೇಷನ್ ವಿಧಾನವಾಗಿದೆ. ಐಒಇಆರ್ಟಿ ಎನ್ನುವುದು ಹೊಸ ರೀತಿಯ ರೇಡಿಯೋಥೆರಪಿ ಆಗಿದ್ದು, ಈ ವಿಧಾನದಲ್ಲಿ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ನೇರವಾಗಿ ಗಡ್ಡೆ ಇರುವ ಸ್ಥಳಕ್ಕೆ ವಿಕಿರಣವನ್ನು ಕೇಂದ್ರೀಕರಿಸಲಾಗುತ್ತದೆ. ಇದು ಶಸ್ತ್ರಚಿಕಿತ್ಸೆಯ ನಂತರದ ಹೆಚ್ಚಿನ ರೇಡಿಯೇಷನ್ ಸೆಷನ್ಗಳ ಅಗತ್ಯವನ್ನು ಕಡಿಮೆ ಮಾಡುತ್ತದೆ ಮತ್ತು ಸುತ್ತಲಿನ ಆರೋಗ್ಯಕರ ಅಂಗಾಂಶಗಳನ್ನು ಅನಗತ್ಯ ಒಡ್ಡಿಕೊಳ್ಳುವಿಕೆಯಿಂದ ರಕ್ಷಿಸುತ್ತದೆ. ಗಡ್ಡೆ ತೆಗೆದ ತಕ್ಷಣ ಉಳಿದಿರಬಹುದಾದ ಸೂಕ್ಷ್ಮ ಕ್ಯಾನ್ಸರ್ ಕೋಶಗಳನ್ನು ಗುರಿಯಾಗಿಸುವುದರಿಂದ ಈ ಚಿಕಿತ್ಸೆ ಯಶಸ್ವಿ ಚಿಕಿತ್ಸೆಯ ಸಾಧ್ಯತೆಯನ್ನು ಹೆಚ್ಚಿಸುತ್ತದೆ. ಜೊತೆಗೆ ರೋಗಿಯ ಚೇತರಿಕೆಯ ವೇಗ ಮತ್ತು ಚೇತರಿಕೆಯ ಸಮಯವನ್ನು ಉತ್ತಮಗೊಳಿಸುತ್ತದೆ. ಈ ಸಾಧನೆಯ ಕುರಿತು ಮಾತನಾಡಿದ ಆಸ್ಟರ್ ಇಂಟರ್ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯ ಗ್ಲೋಬಲ್ ಡೈರೆಕ್ಟರ್, ಆಸ್ಟರ್ ವೈಟ್ಫೀಲ್ಡ್ ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ಮತ್ತು ಸ್ತ್ರೀರೋಗ ಶಾಸ್ತ್ರದ ಅಂಕಾಲಜಿ ಮತ್ತು ರೋಬೋಟಿಕ್ ಸರ್ಜರಿ ವಿಭಾಗದ ಪ್ರಮುಖ ಸಲಹೆಗಾರ ಮತ್ತು ಎಚ್ಐಪಿಇಸಿ ಮತ್ತು ಪಿಐಪಿಎಸಿನಲ್ಲಿ ಸೂಪರ್ ಸ್ಪೆಷಾಲಿಸ್ಟ್ ಆಗಿರುವ ಡಾಕ್ಟರ್ ಸೋಮಶೇಖರ್, ಒಇಆರ್ಟಿ ತಂತ್ರಜ್ಞಾನದಿಂದ ನಾವು ಶಸ್ತ್ರಚಿಕಿತ್ಸೆಯಲ್ಲಿ ಅತ್ಯಂತ ನಿಖರತೆಯನ್ನು ತರಲು ಸಾಧ್ಯವಾಗಿದೆ. ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ರೇಡಿಯೇಷನ್ ನೀಡುವುದರಿಂದ ಗಡ್ಡೆಯ ಸುತ್ತಲಿನ ಪ್ರದೇಶವನ್ನು ಸಂಪೂರ್ಣವಾಗಿ ನಿಯಂತ್ರಿಸಲು ಮತ್ತು ಆರೋಗ್ಯಕರ ಅಂಗಾಂಶಗಳನ್ನು ರಕ್ಷಿಸಲು ಸಹಾಯವಾಗುತ್ತದೆ. ನೂರ ನಲವತ್ತಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿರುವುದು ನಮ್ಮ ರೋಗಿ ಕೇಂದ್ರಿತ ಹೊಸ ಆವಿಷ್ಕಾರಗಳ ಬಗ್ಗೆ ಬದ್ಧತೆ ಮತ್ತು ಭಾರತದಲ್ಲಿ ಕ್ಯಾನ್ಸರ್ ಚಿಕಿತ್ಸೆಯ ಮಟ್ಟವನ್ನು ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಳ್ಳುವ ನಮ್ಮ ಪ್ರಯತ್ನದ ಸಾಕ್ಷಿ ಎಂದು ಹೇಳಿದರು. ರೇಡಿಯೇಷನ್ ಅಂಕಾಲಜಿ ವಿಭಾಗದ ಮುಖ್ಯಸ್ಥ ಮತ್ತು ಲೀಡ್ ಕನ್ಸಲ್ಟೆಂಟ್ ಡಾಕ್ಟರ್ ಎಂಎಸ್ ಬೆಳ್ಳಿಯಪ್ಪ, ಈ ಸಾಧನೆ ನಮ್ಮ ಬಹುಶಿಸ್ತೀಯ ತಜ್ಞರ ತಂಡದ ನೈಪುಣ್ಯತೆ ಮತ್ತು ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ. ಐಒಇಆರ್ಟಿ ಚಿಕಿತ್ಸೆ ಒಟ್ಟು ಚಿಕಿತ್ಸಾ ಅವಧಿಯನ್ನು ಕಡಿಮೆ ಮಾಡುತ್ತದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸೋಮಶೇಖರ್ ಅಂತ. ಇವರು ಪ್ರೊಫೆಸರ್ ಬೆಳ್ಳಿಯಪ್ಪ ಸರು. ನಾನು ಆಸ್ಟರ್ ಕ್ಯಾನ್ಸರ್ ಸಂಸ್ಥೆಯಲ್ಲಿ ಸರ್ಜನ್ನು ಮತ್ತು global director sir, head of the department radiotherapy. ಇವತ್ತು ನಾವೆಲ್ಲ ಏನಕ್ಕೆ ಸೇರಿದ್ದೀವಿ ಅಂತ ಹೇಳಿದ್ರೆ, ಇಂಡಿಯಾದಲ್ಲಿ ಸ್ತನ ಕ್ಯಾನ್ಸರು, ಬ್ರೆಸ್ಟ್ ಕ್ಯಾನ್ಸರ್ ಅನ್ನೋದೇನಿದೆ, number one cancer unfortunately. Almost ಎಲ್ಲರ ಫ್ಯಾಮಿಲಿ ಒಳಗಡೆನೂ ಏನೋ ಅಕ್ಕಪಕ್ಕ ಫ್ರೆಂಡು, ಸ್ನೇಹಿತರು ಯಾರೆಲ್ಲರೂ ಕೇಳಿದ್ರೆ ಇರುತ್ತೆ. ಆಲ್ಮೋಸ್ಟ್ ಮೂವತ್ತ್ ಮೂರು ಪರ್ ಹಂಡ್ರೆಡ್ ತೌಸಂಡ್ ಇದೆ. ಹಳೆ ಕಾಲದಲ್ಲಿ ಸ್ತನ ಕ್ಯಾನ್ಸರು ಅಂತ ಹೇಳಿದ್ರೆ ಬ್ರೆಸ್ಟ್ ತೆಗಿಯೋದು ಅಂತಿತ್ತು. ಹಾಗಾಗಿ ಲೇಡೀಸ್ ಹಾಸ್ಪಿಟ್ಲಿಗೆ ಬರ್ತಿಲ್ಲ, ಎದುರ್ಕೊಂಡು ಓಡೋಗ್ಬಿಡೋರು.
ಬಟ್ ಆಮೇಲೆ ಬ್ರೆಸ್ಟು ಸ್ತನ ಉಳಿಸೋ ಟ್ರೀಟ್ಮೆಂಟ್ ಬಂತು. ಅದ್ರದ್ದು ಒಂದು ಪ್ರಾಬ್ಲಮ್ ಏನಂದರೆ, ಆಪ್ರೇಷನ್ ಆಗಿ ಹಲವಾರು ವಾರ ಆದಮೇಲೆ ಡೈಲಿ ಹಾಸ್ಪಿಟ್ಲಿಗೆ ನಾಲ್ಕರಿಂದ ಐದು ವಾರ ರೇಡಿಯೋಥೆರಪಿ ತಗೊಳಕ್ಕೆ ಬರಬೇಕು. ಅದು ತುಂಬ ಡಿಸ್ಕಂಫರ್ಟು, ಫೆಸಿಲಿಟಿ ಇಲ್ಲ, ಬರೋಕ್ಕಾಗಲ್ಲ, ಉಳ್ಕೊಳಕ್ಕಾಗಲ್ಲ ಅಂತ ಲೇಡೀಸು ಟ್ರೀಟ್ಮೆಂಟ್ ಬಿಟ್ಟು ಹೋಗ್ತಾ ಇದ್ದು, ರಿಸಲ್ಟ್ ಬರ್ತಿರ್ಲಿಲ್ಲ, ಇಲ್ಲಾಂದರೆ ತುಂಬ ದುಡ್ಡು ಖರ್ಚು ಮಾಡೋರು. ಈಗ I O E R T, intra operative electron radiotherapy ಅನ್ನೋದು ಸ್ಪೆಷಲೈಸ್ಡ್ ಮೆಷಿನ್ ವಿತ್ ರೋಬೋಟಿಕ್ arm ಇಟಲಿಯಿಂದ ಈಗ ಆಸ್ಟರ್ ಹಾಸ್ಪಿಟಲ್ಲಿ ಸುಮಾರು ಒಂದು ವರ್ಷದಿಂದ ಇದೆ. ಇದರಿಂದ ಏನು ಬೆನಿಫಿಟ್ಟು ಅಂದರೆ, ಸ್ತನ ಕ್ಯಾನ್ಸರು, ಹಲವಾರು ರಿಕರೆಂಟ್ ಕ್ಯಾನ್ಸರಲ್ಲಿ ಗೆಡ್ಡೆ ತೆಗೆದು ಆಪ್ರೇಷನ್ ಥಿಯೇಟ್ರಲ್ಲಿ ನಮ್ಮ ಬೆಳ್ಳಿಯಪ್ಪ ಸರು ಮತ್ತು ಅವ್ರ ಟೀಮ್ ಬಂದು ಒಂದು ನಿಮಿಷ ಒಂದು ಡೋಸಲ್ಲಿ ಕೊಡ್ತಾರೆ. ಸೊ ಏನು ಐದರಿಂದ ಆರು ವಾರ ರೇಡಿಯೋಥೆರಪಿ ಆಮೇಲಿದೆ, ಅದನ್ನು ಒನ್ ಡೋಸಿಗೆ ಇಲ್ಲಾಂದರೆ ಐದರಿಂದ ಆರು ಡೋಸಿಗೆ ಶ್ರಿಂಕ್ ಆಗ್ತಾ ಇದೆ. ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ಇದು ಆಪ್ರೇಷನ್ ಟೈಮಲ್ಲೇ ಮಾಡೋದ್ರಿಂದ ನಮ್ಮ ನಾರ್ಮಲ್ ಶರೀರದ ಭಾಗ ಯಾವುದಕ್ಕೂ ಅನ್ವಾಂಟೆಡ್ ರೇಡಿಯೋಥೆರಪಿ ಸೈಡ್ ಎಫೆಕ್ಟ್ ಇಲ್ಲ. ಸೊ ಪೇಷಂಟಿಗೆ ಕಾಸ್ಟು ಕಮ್ಮಿ, ಬ್ರೆಸ್ಟ್ ರಿಟೈನ್ ಮಾಡೋಕ್ಕೂ benefit, treatment almost eighty to ninety percent duration short, plus side effect lowest. So ಇದು ಪೂರ್ತಿ ಇಂಡಿಯಾದಲ್ಲಿ ಇವಾಗ I O E R T, intraoperative electron radiotherapy, only Aster Bengaluru white ಫೀಲ್ಡಲ್ಲಿದೆ. Already world record ನೂರ ಅರವತ್ತು ಐವತ್ತು ಜನ ಇದ್ರ ಬೆನಿಫಿಟ್ ಪಡ್ಕೊಂಡಿದ್ದಾರೆ. Almost every day two two patient ಇದ್ರ ಬೆನಿಫಿಟ್ ಇದೆ. ಸೊ ಎಲ್ಲ ಜನಗಳು ಈ ನಿಮ್ಮ ಡಾಕ್ಟರ್ ಹತ್ರ ಕೇಳಿ, I O E R T benefit ನನಗೆ ಆಗುತ್ತಾ ಸರ್ ಅಂತ ಕೇಳಿ ಬೆನಿಫಿಟ್ ಪಡ್ಕೊಬೇಕು. ಹಾಂ, ನಮಸ್ಕಾರ.
ಬೆಳ್ಳಿಯಪ್ಪ ಅಂತೇಳಿ, ರೇಡಿಯೇಷನ್ ಆಂಕಾಲಜಿ. ನಾನು ಆಸ್ಟರ್ ವೈಟ್ ಫೀಲ್ಡ್ ಮತ್ತು ಆಸ್ಟರ್ ಸಿ ಎಮ್ ಐಲಿ ನಾನು ರೇಡಿಯೇಷನ್ ಟ್ರೀಟ್ಮೆಂಟ್ ನಾನು ಹೆಡ್ ಮಾಡ್ತಾ ಇದ್ದೇನೆ. ಇದು ಆಗಲೇ ಹೇಳಿದಾಗೆ ಇದರಲ್ಲಿ ಅಡ್ವಾಂಟೇಜ್, ಮೇಯ್ನ್ ಟೆಕ್ನಿಕಲ್ ಅಡ್ವಾಂಟೇಜ್ ಅಂತ ಹೇಳಿದರೆ, ಮೊದಲು ರೇಡಿಯೇಷನ್ ಕೊಡಬೇಕಾದ್ರೆ ನಾವು ಇವಾಗ ಬ್ರೆಸ್ಟ್ಗೆ ಹೇಳಬೇಕಾದ್ರೆ ಬ್ರೆಸ್ಟ್ ಒಂದೇ ಅಲ್ಲ, ಅದ್ರ ಹಿಂದ್ಗಡೆ ಇರುವ ನಾರ್ಮಲ್ ಟಿಶ್ಯೂ, ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಅದಕ್ಕೆಲ್ಲ ರೇಡಿಯೇಷನ್ ಹೋಗ್ತಾ ಇತ್ತು. ಈ ಟೆಕ್ನಿಕ್ ಬಂದಿರೋದ್ರಿಂದ ನಾವು ಡಿಸೈಡ್ ಮಾಡ್ಬೋದು ಈ ಬ್ರೆಸ್ಟ್ ಉಳಿಸ್ಕೊಳ್ಳಿಕ್ಕೆ, ಪ್ಲಸ್ ನಾರ್ಮಲ್ ಟಿಶ್ಯೂ, ಇವಾಗ ಹಾರ್ಟ್, ಲಂಗು, ಅದಕ್ಕೆಲ್ಲ ರೇಡಿಯೇಷನ್ ಹೇಗೆ ನಾವು ಅವಾಯ್ಡ್ ಮಾಡ್ಬೋದು, ಅದ್ರ ಬಗ್ಗೆ ನಾವು ಇದನ್ನು ಈ ಇದು ಈ ಫೆಸಿಲಿಟೀಸ್ನ ನಾವು ಮಾಡ್ಕೋಬೋದು. ಈ ಎರಡು ಸೆಂಟಿಮೀಟರ್ ಎರಡು ಸೆಂಟಿಮೀಟರ್ ಮಾತ್ರ ಟ್ರೀಟ್ ಮಾಡ್ಬೋದು. ಎರಡು ಪಾಯಿಂಟ್ ಫೈವ್ ಸೆಂಟಿಮೀಟರ್ಸಲ್ಲಿ dose will come less than five percent. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ರೆ ಐದು ಪರ್ಸೆಂಟ್ ಕಮ್ಮಿ ಬರುತ್ತೆ. ಅದರಿಂದ ಲೇಟ್ ರಿಯಾಕ್ಷನ್ಸು ಕಮ್ಮಿ ಆಗುತ್ತೆ, ಲೇಟ್ ಕಾಂಪ್ಲಿಕೇಶನ್ಸು ಕಮ್ಮಿ ಆಗುತ್ತೆ. ಸರ್ ಹೇಳ್ದಾಗೆ breast cancer highly curable cancers. Cure ಒಂದೇ ಅಲ್ಲ, ಕಾಸ್ಮೆಸಿಸ್ ಅಂದರೆ ಅವ ಸ್ತನ ಉಳಿಸ್ಕೋಬೇಕು, ಪ್ಲಸ್ ಆ ಕಾಸ್ಮೆಸಿಸ್ನು ಉಳಿಸ್ಕೊಳ್ತೇವೆ. ಎರಡನೇದು, when they live for long time later, ಈ ಕಾರ್ಡಿಯಾಕ್ ಪ್ರಾಬ್ಲಮ್ಮು ಅಥವಾ ಲಂಗ್ ನಿಮೋನಿಯಾ ಅದನ್ನೆಲ್ಲ ಅವಾಯ್ಡ್ ಮಾಡ್ಬೋದು by this technology. So this all the advantages what we have, which we have passed on to our you know patients, and they're very happy cosmesis, and the cure rate is as good as like you know removing the whole breast and treating or treating the only the tumor ತೆಗೆದುಬಿಟ್ಟು ಅದಕ್ಕೆ ಟ್ಯೂಮರ್ ಬೆಡ್ ಟ್ರೀಟ್ಮೆಂಟ್ ಕೊಟ್ಟು the same result ಇರೋದ್ರಿಂದ ಅವ್ರ ಒಂದು ಆರ್ಗನ್ ಉಳಿಸ್ಕೋಬೋದು. For a lady to lose organ is very traumatic. So ಇದನ್ನು ನಾವು ಅವಾಯ್ಡ್ ಮಾಡಿ we can give the same result, which I like to share with you all. Mainly stage one, stage two ಅಲ್ಲೇ ನಾವು ಯೂಸ್ ಮಾಡ್ತಾ ಇರೋದು. ಸ್ಟೇಜ್ ತ್ರೀಲಿ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಕೀಮೋಥೆರಪಿ ಫಸ್ಟ್ ಕೊಟ್ಟು ದೊಡ್ಡ ಗಡ್ಡೆನ ಚಿಕ್ಕದು ಮಾಡ್ತೀವಿ. ಚಿಕ್ಕದು ಮಾಡಿದ ಮೇಲೆ ತೆಗೆದುಬಿಟ್ಟು ಮತ್ತೆ I O R T ಕೊಟ್ಟು, ಬಟ್ ಅದು ಫಾಲೋಯಿಂಗ್ ಒಂದು ಹತ್ತು ದಿವಸ ನಾವು ಹೊರಗಡೆನೂ ಕೊಡಬೇಕಾಗತ್ತೆ. ಹಾಗೆ ಇಪ್ಪತ್ತೈದು ಮೂವತ್ತು ದಿವಸ ಹೋಗೋಂಥ ಟ್ರೀಟ್ಮೆಂಟ್ ಹೋಗೋಂಥ ಅವಶ್ಯಕತೆ ಬರೋದಿಲ್ಲ.